ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮ ಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಿಗಮಕಲ್ಪತರೋರ್ಗಲಿತಂ ಫಲಂ ಶುಕಮುಖಾದಮೃತದ್ರವಸಂಯುತಂ ಪಿಬತ ಭಾಗವತಂ ರಸಮಾಲಯಂ ಮುಹುರಹೋ ರಸಿಕಾಃ ಭುವಿ ಭಾವುಕಾಃ. ದಾರಿದ್ರ್ಯದುಃಖಜ್ವರದಾಹಿತಾನಾಂ ಮಾಯಾಪಿಶಾಚೀ ಪರಿಮರ್ದಿತಾನಾಂ ಸಂಸಾರ ಸಿಂಧೌ ಪರಿಪಾತಿತಾನಾಂ ಕ್ಷೇಮಾಯ ವೈ ಭಾಗವತಂ ಪ್ರಗರ್ಜತಿ. ಸಾಂಕೇತ್ಯಂ ಪಾರಿಹಾಸ್ಯಂ ವಾ ಸ್ತೋಭಂ ಹೇಲನಮೇವ ವಾ ವೈಕುಂಠನಾಮಗ್ರಹಣಂ ಅಶೇಷಾಘಹರಂ ವಿದುಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಲ್ಲಿಯವರೆಗಿನ ಪಾಠದಲ್ಲಿ 7ನೇ ಸ್ಕಂದದ 13ನೇ ಅಧ್ಯಾಯದ ಭಾವಾರ್ಥದ ಚಿಂತನೆಯನ್ನ ಪ್ರಾರಂಭ ಮಾಡಬೇಕಾಗಿದೆ. 12ನೇ ಅಧ್ಯಾಯದ ಭಾವಾರ್ಥ ಚಿಂತನೆ ಮುಗಿದಿದೆ. ಮುಂದಿನ ಭಾವಾರ್ಥ ಚಿಂತನೆಯನ್ನ ಮಾಡ್ತಾ ಹೋಗೋಣ. ಇಲ್ಲಿಯವರೆಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅದನ್ನು ಬಿಟ್ಟು ಬೇರೆ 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 ವರ್ಣದವರು ಅಂತ ಯಾರು ಭೂಮಿಯಲ್ಲಿದ್ದಾರೋ ಆ ವರ್ಣಗಳಿಗೆ ಯೋಗ್ಯವಾದಂತಹ ಪದ್ಧತಿಗಳು ಯಾವುದು, ಯಾವ ರೀತಿಯಾಗಿ ಅವರು ಜೀವನವನ್ನು ನಡೆಸಬೇಕು ಅನ್ನುವ ವಿಚಾರಗಳನ್ನ ಇಲ್ಲಿವರೆಗೆ ನಿರೂಪಣೆ ಮಾಡ್ತಾ ಬಂದಿದ್ದಾರೆ. ಇದಾದ್ಮೇಲೆ ಈಗ ಬ್ರಹ್ಮಚರ್ಯ, ಗಾರ್ಹಸ್ಥ್ಯ, ವಾನಪ್ರಸ್ಥ, ಸನ್ಯಾಸ ಅಂತ 4 ಆಶ್ರಮಗಳಿವೆ. ಅದರಲ್ಲಿ ಬ್ರಹ್ಮಚಾರಿಯಾದವನು ಆಚರಣೆ ಮಾಡಬೇಕಾದಂತಹ ವಿಷಯಗಳು ಯಾವುದು, ಅವನು ಹೇಗೆ ವಾಸ ಮಾಡಬೇಕು, ಗೃಹಸ್ಥನ ಕರ್ತವ್ಯಗಳೇನು, ನಾವೆಲ್ಲ ಗೃಹಸ್ಥರು, ನಮ್ಮ ಕರ್ತವ್ಯಗಳೇನು, ವಾನಪ್ರಸ್ಥರ ಕರ್ತವ್ಯಗಳೇನು, ಸನ್ಯಾಸಿಗಳ ಕರ್ತವ್ಯ ಏನು, ಎಲ್ಲವನ್ನ ನಿರೂಪಣೆ ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಮೊದಲಿಗೆ ಬ್ರಹ್ಮಚಾರಿಯ ಕರ್ತವ್ಯವನ್ನು ಹೇಳ್ತಾ ಇದ್ದಾರೆ.
ಇದು ನಮಗ್ ಕೇಳಿದ್ರೆ ಸ್ವಲ್ಪ ಮನಸ್ಸಿಗೆ ಹೀಗೆಲ್ಲ ಇರ್ಬೇಕಾ ಅಂತ ಅನ್ನಿಸತ್ತೆ. ಆದ್ರೆ ನಮ್ಮ ಬಾಲ್ಯದ ಶಿಕ್ಷಣ ಪದ್ಧತಿಯನ್ನು ನೋಡಿದ್ರೆ ಹೌದು ಹೀಗಿದ್ವು, ಆದ್ರೆ ಪೂರ್ತಿ ಇಷ್ಟಿರ್ಲಿಲ್ಲ, ಇತ್ತು ಅಂತ ಅನ್ನಿಸತ್ತೆ. ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಬ್ರಹ್ಮಚಾರಿ ತಾನು ಮನೆಯಲ್ಲಿದ್ದುಕೊಂಡು ಓದುವ ಹಾಗಿಲ್ವೇ ಇಲ್ಲ. ಮನೆಯಲ್ಲಿದ್ದುಕೊಂಡು ನಾನು ಓದ್ತೇನೆ, ನಾ ಮನೆಯಿಂದಲೇ ಸ್ಕೂಲಿಗೆ ಹೋಗ್ತೇನೆ ಬರ್ತೇನೆ, ಇಲ್ವೇ ಇಲ್ಲ. ನಾವು ಈಗ ತಾನೇ ಪ್ರಹ್ಲಾದನ ಚರಿತ್ರೆಯನ್ನು ನೋಡಿದ್ದೇವೆ. ರಾಜನ ಮಗನೇ ಅವನು, ಹಿರಣ್ಯಕಶಿಪು ಕೂಡ ಮಹಾದುಷ್ಟನೇ. ಆದ್ರೂ ಏ ಇವನ್ ರಾಜನ ಮಗ, ನನ್ನ ಮಗ, ಇಲ್ಲಿ ಮನೆಯಲ್ಲೇ ಇದ್ದು ಓದ್ಲಿ ಅಂತ ಅವ್ನ ಮನೆಯಲ್ಲಿ ಇಟ್ಟುಕೊಂಡು ಷಂಡಾವರ್ಕರಿಂದ ಪಾಠ ಮಾಡಿಸ್ತಾ ಇರ್ಲಿಲ್ಲ. ಗುರುಗಳು ಎಲ್ಲಿದ್ರೋ ಅಲ್ಲಿಗೆ ಕಳುಹಿಸಿ ಅಲ್ಲಿಯೇ ಅಧ್ಯಯನ ಮಾಡಬೇಕು, ಗುರುಕುಲದಲ್ಲಿಯೇ ವಾಸ ಮಾಡಬೇಕು. ಅಷ್ಟೇ ಅಲ್ಲ, ಅಲ್ಲಿದ್ದಾಗ ಇಂದ್ರಿಯ ನಿಗ್ರಹವನ್ನ ಸಂಪಾದನೆ ಮಾಡಿಕೊಂಡಿರ್ಬೇಕು. ಅಂದ್ರೆ ಇದ್ದಾಗ ಏನು ಬೇಕೋ ಅದನ್ನು ತಿನ್ನುವ ಅವಕಾಶಗಳಿರತ್ತೆ. ಇಂದ್ರಿಯಗಳಿಗೆ ಲಗಾಮು ಲಂಗು ಏನೂ ಇರೋದಿಲ್ಲ. ಹೇಗೆ ಬೇಕಾದ್ರಿದ್ರು ತಂದೆ ತಾಯಿಗಳು ಅದನ್ನು ಸಹಿಸಿಕೊಂಡು ಹೋಗ್ತಾರೆ. ಇಲ್ಲಿ ಹಾಗಿರೋದಿಲ್ಲ. ಒಂದು ದಿವಸ ಊಟದಲ್ಲಿ ಉಪ್ಪಿರಬಹುದು, ಉಪ್ಪಿಲ್ಲದೆ ಇರಬಹುದು, ಊಟ ಸಿಗಬಹುದು, ಸಿಗದೆ ಇರಬಹುದು. ವಸ್ತುತಸ್ತು ನಮ್ಮ ಗುರುಕುಲಗಳಲ್ಲೆಲ್ಲ ಮನೆಯಲ್ಲಿಗಿಂತ ಒಳ್ಳೆ ವ್ಯವಸ್ಥೆ ಇದೆ. ಈ ತರದ ವ್ಯವಸ್ಥೆಯೂ ಕೂಡ ಇಲ್ಲದೆ ಇರುವಂತಹ ಗುರುಕುಲಗಳು, ಈ ಗುರುಕುಲಗಳ ಪ್ರಾರಂಭಿಕ ಹಂತದಲ್ಲಿನ ಯಾವ ಪರಿಸ್ಥಿತಿ ಇತ್ತೋ ಆ ತರದ ಪರಿಸ್ಥಿತಿ ಹಿಂದಿನ ಕಾಲದಲ್ಲಿ ಇರ್ತಾ ಇತ್ತು. ಬಹಳ ಕಷ್ಟದ ಜೀವನ. ಅವನು ಬಂದು ಗುರುಗಳಿಗೆ ಯಾವುದು ಹಿತವೋ ಆ ಹಿತವಾದ ಕಾರ್ಯಗಳನ್ನು ಇರಬೇಕು, ಗುಲಾಮನ ಹಾಗಿರ್ಬೇಕು. ನಾವೆಲ್ಲ ಹಾಡುಗಳಲ್ಲಿ ಕೇಳಿದ್ದೇವೆ, ಗುರುವಿನ ಗುಲಾಮನಾಗದ ತನಕ ಅಥವಾ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮೂಕುತಿ. ಗುರುವಿನ ಗುಲಾಮನಾದರೆ ಮಾತ್ರ ಒಳ್ಳೆ ದಾರಿ ಸಿಗತ್ತೆ. ಗುರುಗಳ ಪೆಟ್ಟು ಬಿತ್ತು ಅಂತಂದ್ರೆ, ಶಿಲ್ಪಿಯ ಪೆಟ್ಟು ಬಿದ್ದಾಗ ಮೂರ್ತಿಯು ನಮಸ್ಕಾರಕ್ಕೆ ಯೋಗ್ಯವಾಗುವ ಹಾಗೆ ಗುರುವಿನ ಶಿಕ್ಷೆಗೆ, ಗುರುವಿನ ಶಿಕ್ಷಣಕ್ಕೆ ಒಳಗಾದಂತಹ ವ್ಯಕ್ತಿ ಮಾತ್ರ ಉತ್ತಮವಾದಂತಹ ಸ್ಥಿತಿಯನ್ನ ಪಡೀತಾನೆ. ಗುಲಾಮನ ಹಾಗೆ ತಗ್ಗಿ ಬಗ್ಗಿ ಆ ಗುರುಗಳ ಜೊತೆಯಲ್ಲಿ ವರ್ತನೆ ಮಾಡಬೇಕು. ಅಷ್ಟೇ ಅಲ್ಲ, ಗುರುಗಳಲ್ಲಿ ಅತಿಯಾದ ಸ್ನೇಹ ಭಾವವನ್ನು ಹೊಂದಿರಬೇಕು. ಸ್ನೇಹ ಅಂದ್ರೆ ಪ್ರೀತಿ, ಅತಿಯಾದ ಪ್ರೀತಿಯನ್ನ ಗುರುಗಳಲ್ಲಿ ಮಾಡಬೇಕು. ಯಾಕೆ ಅಂದ್ರೆ ಬ್ರಹ್ಮನ ಜ್ಞಾನವನ್ನ ಕೊಡ್ತಾ ಇದ್ದಾರೆ. ಬ್ರಹ್ಮವಿದ್ಯೆಯ ಅಧ್ಯಯನಕ್ಕೋಸ್ಕರ ಅಂತ ತೆರಳಿದ ಇವನಿಗೆ ಸರ್ವೋತ್ಕೃಷ್ಟವಾದ ವಿದ್ಯೆಯನ್ನ ಅವರು ಉಪದೇಶ ಮಾಡಬೇಕಾದ್ರೆ ಅವರಲ್ಲಿ ಎಷ್ಟು ಪ್ರೀತಿ ಇರಬೇಕು.
ಪ್ರಾತಃ ಕಾಲದಲ್ಲಿ, ಸಾಯಂಕಾಲದಲ್ಲಿ ಗುರುಗಳನ್ನ, ಅಗ್ನಿಯನ್ನ, ಅಲ್ಲಿರುವಂತಹ ದೇವತೆಗಳನ್ನ ಉಪಾಸನೆ ಮಾಡಿ, ಎರಡೂ ಕಾಲಗಳಲ್ಲೂ ಕೂಡ ಸಂಧ್ಯಾ ದೇವತೆಗಳನ್ನ ಆರಾಧನೆ ಮಾಡಿ ಗಾಯತ್ರಿಯನ್ನ ಚೆನ್ನಾಗಿ ಸಿದ್ಧಿ ಮಾಡಿಕೊಳ್ಬೇಕು. ಗುರುಗಳು ಕರೆದ್ರು ಅಂತಂದ್ರೆ, ಓದಿಕ್ಕೆ ಬಾ ಅಂತ ಕರೆದ್ರು ಅಂತಂದ್ರೆ, ಆವಾಗ ಅಯ್ಯೋ ಕರೆದು ಬಿಟ್ರಲ್ಲ ಹೋಗ್ಬೇಕಾ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳದೇನೆ ಹೋಗಿ ವೇದಾಂತಗಳ ಅಧ್ಯಯನವನ್ನು ಮಾಡಬೇಕು. ಪ್ರಾರಂಭದಲ್ಲಿ ಮತ್ತು ಕೊನೆಯಲ್ಲಿ, ಪಾಠದ ಪ್ರಾರಂಭದಲ್ಲಿ, ಪಾಠದ ಕೊನೆಯಲ್ಲಿ ಗುರುಗಳ ಪಾದದಲ್ಲಿ ತಲೆಯಿಟ್ಟು ನಮಸ್ಕಾರ ಮಾಡಬೇಕು. ಗುರುಗಳ ಪಾದದ ಧೂಳಿಯನ್ನ ತಲೆಯ ಮೇಲೆ ಹಾಕಿಕೊಳ್ಳಬೇಕು. ಇದರಲ್ಲಿ ಉಪನಿಷತ್ತುಗಳ ಕೊನೆಯಲ್ಲಿ, ಐತರೇಯ ಉಪನಿಷತ್ತಿನ ಕೊನೆಯಲ್ಲಿ ಒಂದು ಮಾತು ಬರುತ್ತೆ. ಈ ಉಪನಿಷತ್ತನ್ನ ಯಾರಿಗೆ ಉಪದೇಶ ಕೊಡ್ಬೇಕು? ಉಪನಿಷತ್ತು ಹೇಳುತ್ತೆ, ಬೇಕು ಅಂತಾದ್ರೆ ಅಷ್ಟೇ ಅಲ್ಲ, ಗುರುಗಳಲ್ಲಿ ಮಿನಿಮಮ್ ಒಂದು ವರ್ಷ ಆದ್ರೂ ಸೇವೆ ಮಾಡಿರ್ಬೇಕು. ಒಂದು ವರ್ಷವೂ ಸೇವೆ ಮಾಡದೇ ಇರದೆ ಯಾವ ವ್ಯಕ್ತಿ ಇದ್ದಾನೋ ಅವನಿಗೆ ನನ್ನನ್ನು ಉಪದೇಶ ಕೊಡಬೇಡ. ಗುರುಗಳ ಶುಶ್ರೂಷೆ ಮಾಡದೇ ಇರುವಂತಹ ವ್ಯಕ್ತಿಗೆ ಈ ವಿದ್ಯೆಯನ್ನು ಉಪದೇಶ ಕೊಡಬೇಡ. ಆಮೇಲೆ ಅನಂತೇ ವಾಸಿನೆ, ಗುರುಗಳ ಸಮೀಪದಲ್ಲಿರೋದಿಲ್ಲ, ನಾವೆಲ್ಲೋ ದೂರದ ಊರದಲ್ಲಿದ್ದೇನೆ ಅಥವಾ ಪ್ರತಿ ದಿವಸ ಮನೆಗೆ ಹೋಗಿ ಬರ್ತೇನೆ, ನನಗೆ ಆ ವಿದ್ಯೆಯನ್ನು ಉಪದೇಶ ಕೊಡಿ ಅಂತ ಹೇಳಿದ್ರೆ ಕೊಡ್ಕೂಡ್ದು. ಯಾಕೆ ಅಂತಂದ್ರೆ ಈ ವಿದ್ಯೆ ಅನ್ನುವಂಥದ್ದು ಅಪೂರ್ವವಾದಂತಹ ಶಕ್ತಿ. ಗಮನಿಸಿದ್ರೆ ಒಂದು ಅಣ್ವಸ್ತ್ರಕ್ಕೆ ಕಡಿಮೆ ಇಲ್ಲದೆ ಇರುವ ತಾಕತ್ತು ಈ ವಿದ್ಯೆಗಳಲ್ಲಿ ಇರುತ್ತೆ. ಇಡೀ ಜಗತ್ತನ್ನ ಗೆಲ್ಲಬಹುದು, ಇಡೀ ಜಗತ್ತನ್ನ ಇದರ ಶಕ್ತಿಯಿಂದ ನಾಶವೂ ಮಾಡಬಹುದು. ಅದಕ್ಕೆ ಗುರುಗಳ ಜೊತೆಯಲ್ಲಿರಬೇಕು. ಶಿಷ್ಯನ ವ್ಯಕ್ತಿತ್ವ ಏನಿದೆ ಅಂತ ಗುರುಗಳಿಗೆ ಗೊತ್ತಿರಬೇಕು.
ಇವನು ಈ ವಿದ್ಯೆಯನ್ನ ಕೆಟ್ಟ ಮಾರ್ಗದಲ್ಲಿ ಉಪಯೋಗಿಸಲಾರ ಅಂತ ಗುರುಗಳಿಗೆ ನಿಶ್ಚಯ ಆಗಬೇಕು. ಅಷ್ಟೇ ಅಲ್ಲ, ನಾನು ಕೊಟ್ಟಂತಹ ವಿದ್ಯೆ ಅದು ಕೆರೆಯ ನೀರಾಗಬಾರ್ದು, ನದಿಯ ನೀರಾಗಬೇಕು, ಹರಿತಾ ಇರಬೇಕು. ಈಗ ಹೇಗೆ ಅಂತಂದ್ರೆ, ದೊಡ್ಡ ಸಂಪತ್ತು ನಮ್ಮ ಬಳಿಯಲ್ಲಿದೆ ಅಂತಂದ್ರೆ, ನಾನು ಆ ಸಿಕ್ಕ ದೊಡ್ಡ ಸಂಪತ್ತನ್ನ ಮನೆಯ ಕೆಳಗಡೆಯಲ್ಲಿ ಒಂದು ಗುಂಡಿ ಮಾಡಿ ಅದರ ಮೇಲ್ಗಡೆ ಕಲ್ಲು ಚಪ್ಪಡಿಯನ್ನ ಹೇರಿ ಮನೆಯಲ್ಲಿರುವ ಯಾವ ವ್ಯಕ್ತಿಗಳಿಗೂ ಹೇಳದೇನೆ ನಿಧಿಯನ್ನ ಅಡಗಿಸಿ ಇಟ್ಟು ಹೋಗುವನಂತೆ ಹೋಗಬಾರ್ದು. ದೊಡ್ಡ ಅಧ್ಯಾತ್ಮ ವಿದ್ಯೆ, ಯೋಗ್ಯನಾದ ಶಿಷ್ಯನನ್ನ ಹುಡುಕಿ ಆ ಶಿಷ್ಯನಿಗೆ ಈ ತತ್ವಜ್ಞಾನವನ್ನು ಉಪದೇಶ ಕೊಡಬೇಕು. ಅವನು ಮತ್ತೊಬ್ಬರಿಗೆ ಉಪದೇಶ ಕೊಡಬೇಕು. ಈ ಜ್ಞಾನದ ಧಾರೆ ಎಂದಿಗೂ ಒಂದು ಕಡೆಯಲ್ಲಿ ವಿಚ್ಛೇದ ಆಗಬಾರದು. ನನ್ನ ಪರೀಕ್ಷೆ ಮಾಡಬೇಕು. ಈ ಸಂಹಿತೆಗಳನ್ನ, ವೇದಗಳನ್ನ, ಅವು ತಿಳಿದುಕೊಂಡ ಬ್ರಹ್ಮ ಜ್ಞಾನವನ್ನ ಮತ್ತೊಬ್ಬರಿಗೆ ಉಪದೇಶ ಕೊಡದೇ ಇರುವವನಿಗೆ ನ ಅಸಂವತ್ಸರ ವಾಸಿನೆ, ಗುರುಗಳ ಬಳಿಯಲ್ಲಿ ಒಂದು ವರ್ಷವಾದರೂ ಸೇವೆಯನ್ನ ಮಾಡ್ಲಿಕ್ಕೆ ಅಂತಿಲ್ಲ ಅಂತಾದರೆ ಅವನಿಗೆ ಹೇಳಕೂಡುದು ಅಂತಿದೆ. ಅಷ್ಟೇ ಅಲ್ಲದೇನೆ ಹೇಳಿದ್ರೆ ತಲೆಗೂ ಹೋಗೋದಿಲ್ಲ. ಯಾಕೆಂದ್ರೆ ಅಂತಃಕರಣ ಶುದ್ಧಿ ಆಗಬೇಕು. ನಾವೆಲ್ಲ ಗುರುಕುಲದಲ್ಲಿ ವಾಸ ಮಾಡ್ಬೇಕಾದ್ರೆ ನೀವು ಕಟ್ಟಿಗೆ ತಗೊಂಬಾ, ಹಸುಗಳನ್ನ ಮೇಯಿಸಿಕೊಂಡು ಬಾ ಅಂತಂದು ನಾವು ಉಪನಿಷತ್ತಿನ ಕಥೆಗಳಲ್ಲಿ ಓದ್ತೇವೆ. ಇದು ಯಾವುದು ಕೂಡ ವ್ಯರ್ಥವಾಗಿ ಮಾಡಿಸೋದಲ್ವೇ ಅಲ್ಲ. ಯಾಕೆ ಅಂತಂದ್ರೆ ಎಲ್ಲ ವೇದಾಭಿಮಾನಿ ದೇವತೆಗಳು ಗೋಸೇವೆಯಿಂದ ಪರಮಪ್ರೀತರಾಗ್ತಾರೆ. ಗೋವುಗಳ ಮುಖಾಂತರವಾಗಿ ಬರುವಂತಹ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವುಗಳ ಪ್ರತಿಯೊಂದು ಕೂಡ ವೇದ ಮಂತ್ರಗಳಿಂದ ಪ್ರತಿಪಾದ್ಯರಾದಂತಹ ದೇವತೆಗಳಿಗೆ ಆಹುತಿಯ ರೂಪದಲ್ಲಿ ಹೋಗುತ್ತೆ. ಇದರಿಂದ ದೇವತೆಗಳೆಲ್ಲ ಪರಮ ಸಂತುಷ್ಟರಾಗ್ತಾರೆ. ಗೋಸಂತತಿ ಅಭಿವೃದ್ಧಿ ಆಯಿತು ಅಂತಂದ್ರೆ ದೇವತೆಗಳೆಲ್ಲ ಬಹಳ ಸಂತೋಷ ಪಡ್ತಾರೆ. ವೇದಾಭಿಮಾನಿ ದೇವತೆಗಳ ಅನುಗ್ರಹವಾಗತ್ತೆ. ಅಷ್ಟೇ ಅಲ್ಲ, ತಾಳ್ಮೆ ಆ ವ್ಯಕ್ತಿಗೆ ಬರುತ್ತೆ. ನೋಡು, ನಿನಗೊಂದು 50 ಹಸುಗಳನ್ನು ಕೊಡ್ತೇನೆ, ಈ 50 ಹಸುಗಳು 1000 ಹಸುಗಳಾದ್ಮೇಲೆ ಬಾ, ಆಮೇಲೆ ನಿನಗೆ ವಿದ್ಯೆಯನ್ನು ಉಪದೇಶ ಕೊಡ್ತೇನೆ. ನೀವೊಂದು ವರ್ಷ ಇಲ್ಲಿ ಸೇವೆ ಮಾಡು. ನಾವು ಷಟ್ಪ್ರಶ್ನೋಪನಿಷತ್ತಿನ ಕಥೆಯನ್ನು ಅನೇಕ ಬಾರಿ ಹೇಳಿದ್ದೇನೆ. 70-80 ವರ್ಷಗಳ ಹಣ್ಣು ಹಣ್ಣು ಮುದುಕರು 16 ವರ್ಷದ ತರುಣನ ಬಳಿಯಲ್ಲಿ ಬಂದು ನಮಗೆ ಒಂದೊಂದು ಪ್ರಶ್ನೆಗಳಿದೆ, ಅದಕ್ಕೆ ಉತ್ತರ ಬೇಕು ಅಂತ ಕೇಳಿದಾಗ ಆ ಬಾಲಕ ಇವರನ್ನ ಸಂಬೋಧನೆ ಮಾಡ್ತಾನೆ. 70-80 ವರ್ಷದ ಬಿಳಿಯಾದ ಗಡ್ಡದ ವ್ಯಕ್ತಿಗಳನ್ನು ನೋಡಿ, ಹಣ್ಣು ಹಣ್ಣು ಮುದುಕರನ್ನು ನೋಡಿ, ಅರ್ಭಕಾಹ, ಚಿಕ್ಕ ಮಕ್ಕಳೇ ಅಂತ ಸಂಬೋಧನೆ ಮಾಡ್ತಾನೆ. ಮಾಡಿ ಸಂವತ್ಸರಂ ವಸಥ, ನಮ್ಮ ಆಶ್ರಮದಲ್ಲಿ ಒಂದು ವರ್ಷ ಇರಿ, ಕೆಲಸ ಮಾಡಿಕೊಂಡು ಇರಿ.
ಒಂದು ವರ್ಷ ಆದಮೇಲೆ ನೀವು ಮಾಡಿದ ಸೇವೆ ನನಗೆ ಸಂತೋಷ ಕೊಟ್ಟಿತು ಅಂತಾದ್ರೆ ನಿಮಗೆ ಪ್ರಶ್ನೆ ಕೇಳಲಿಕ್ಕೆ ಅವಕಾಶ ಕೊಡ್ತೇನೆ, ಆ ಪ್ರಶ್ನೆಗೆ ಉತ್ತರ ಗೊತ್ತಿದ್ರೆ ಕೊಡ್ತೇನೆ, ಇಲ್ಲ ಅಂದ್ರೆ ಮತ್ತೊಬ್ಬ ಗುರುಗಳನ್ನ ಅರಸಿಕೊಂಡು ಹೋಗಿ ಅಂತ ಹೇಳ್ತಾರೆ. ನಾ ಉತ್ತರ ಕೊಡ್ತೇನೆ ಅಂತ ಹೇಳೋದಿಲ್ಲ. ಅಷ್ಟೇ ಅಲ್ಲದೇನೆ ನೀವು ಪ್ರಶ್ನೆಯನ್ನ ಅನೇಕ ಪ್ರಶ್ನೆಗಳನ್ನು ಕೇಳಬಹುದು ಅಂತಾನೆ ಹೇಳೋದಿಲ್ಲ. ನನಗ್ ಗೊತ್ತಿದ್ರೆ ಕೇಳ್ತೇನೆ, ನನಗೆ ಇಷ್ಟವಾದ್ರೆ ನಿಮ್ ಕಡೆಯಿಂದ ಪ್ರಶ್ನೆಯನ್ನು ಕೇಳ್ತೇನೆ, ಗೊತ್ತಿದ್ರೆ ಉತ್ತರ ಕೊಡ್ತೇನೆ, ಬೇಕಾದ್ರೆ ಇರಿ, ಬೇಡ ಅಂದ್ರೆ ಹೋಗಿ. ಅವರಿಗೆ ಇವನ ಮೇಲೆ ವಿಶ್ವಾಸ ಇತ್ತು, ಇವನಿಗೆ ಗೊತ್ತಿದ್ದೇ ಇದೆ, ನಮಗೆ ಉಪದೇಶವನ್ನು ಕೊಟ್ಟೇ ಕೊಡ್ತಾನೆ ಅಂತ ಗೊತ್ತಿತ್ತು. ಹಾಗಾಗಿ ಅಲ್ಲಿಯೇ ಇದ್ರು. ಅಲ್ಲಿಯೇ ಇದ್ದಂತಹ ಇವರು ಒಂದು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದರು. ಅಲ್ಲಿ ಇದ್ದುಕೊಂಡು ಗುರುಗಳ ಸೇವೆಯನ್ನು ಮಾಡಿದರು. ತಪಸ್ಸಿನಿಂದ ಇವರ ಸೇವೆಯಿಂದ ತೃಪ್ತರಾದಂತಹ ಅವರು ಒಬ್ಬೊಬ್ಬ ವ್ಯಕ್ತಿಗಳಿಂದ ಒಂದೊಂದು ಪ್ರಶ್ನೆಯನ್ನು ಕೇಳಿ ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕೊಡ್ತಾರೆ. ಇದು ಅಯ್ಯೋ ಏನಪ್ಪ ಈ ತರ ಯಾಕೆ ಮಾಡಿದ್ರು, ಗೊತ್ತಿರೋದನ್ನ ಹೇಳ್ಬಿಡ್ಬಾರ್ದ ಅಂತ ಹೇಳಕೂಡುದು. ಅಷ್ಟು ಸುಲಭವಾಗಿ ಅದ್ಭುತವಾದಂತಹ ಶಕ್ತಿ ಇರುವ ಈ ವಿದ್ಯೆಗಳನ್ನ ಉಪದೇಶ ಕೊಡಬಾರ್ದು. ವ್ಯಾಪಾರಕ್ಕೋಸ್ಕರ ಇಟ್ಟಂತಹ ವಿದ್ಯೆ ಈ ವೇದಾಂತ ವಿದ್ಯೆ ಅಲ್ಲ. ಅರ್ಥಶಾಸ್ತ್ರ, ಹೊರಗಡೆ ಜೀವನದಲ್ಲಿ ಕಲಿಯುವಂತಹ ಲೌಕಿಕ ವಿದ್ಯೆಗಳಲ್ಲಿ ಈ ರೀತಿಯಾಗಿ ಇಲ್ಲದೆ ಇರಬಹುದು. ಅವುಗಳಲ್ಲೂ ಅಯೋಗ್ಯನಿಗೆ ಉಪದೇಶವನ್ನು ಕೊಟ್ಟ ಅಂತಂದು ಹೇಳಿದ್ರೆ ದೊಡ್ಡ ಅನರ್ಥವಾಗುವ ಸಂಭವ ಇದೆ ಅಂತ ಭಯೋತ್ಪಾದಕರನ್ನು ನೋಡಿದಾಗ ನಮಗೆಲ್ಲ ಅನುಭವಕ್ಕೆ ಬರುತ್ತೆ. ಹಾಗಿದ್ದಾಗ ಲೌಕಿಕ ವಿದ್ಯೆಯಲ್ಲೇ ಇಷ್ಟೆಲ್ಲ ವಿಚಾರ ವಿಮರ್ಶೆಗಳಿದ್ದಾಗ ಅಧ್ಯಾತ್ಮ ವಿದ್ಯೆಯಲ್ಲಿ ಇನ್ನೆಷ್ಟು ನಿಯಮಗಳಿರಬೇಕು. ಈ ಎಲ್ಲ ನಿಯಮಗಳನ್ನ ಗಮನಿಸಿದಾಗ ನಾವು ತೀರ್ಮಾನ ಮಾಡಬಹುದು, ಇಷ್ಟು ಅದ್ಭುತವಾದಂತಹ ವಿದ್ಯೆಗಳನ್ನ ಕಲಿಯುವಂತಹ ವ್ಯಕ್ತಿ ಎಷ್ಟು ಪರಿಶುದ್ಧನಾಗಿರಬೇಕು. ಅದರಿಂದಾಗಿ ಇವರೆಲ್ಲರೂ ಕೂಡ ಬಹಳ ವಿನೀತನಾಗಿರಬೇಕು, ಗುರುಗಳಲ್ಲಿ ವಿನಯದಿಂದ ವರ್ತಿಸಬೇಕು, ಗುರುಗಳು ಹೇಳಿದ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇರಬೇಕು. ವಸ್ತ್ರಗಳಲ್ಲೂ ಕೂಡ ನಿಯಮಗಳಿವೆ. ದರ್ಭೆಯ ಉಡದಾರವನ್ನ ಹಾಕಿಕೊಂಡಿರ್ಬೇಕು. ನಾವು ಮುಂಜುವೆ ಅಂತ ಕರಿತೇವೆ, ಅದು ವಸ್ತುತಃ ಮೌಂಜಿ ಬಂಧ, ಉಪನಯನ ಅಂತ ಏನು ಕರಿತೇವೋ ಅಲ್ಲಿಯವರೆಗೆ ಮೌಂಜಿ ಧಾರಣೆ ಇರೋದಿಲ್ಲ. ಈ ನಂತರದಲ್ಲಿ ಮೌಂಜಿಯನ್ನ ಹಾಕ್ತಾರೆ, ಅಂದ್ರೆ ದರ್ಭೆಯಿಂದ ಮಾಡಿದ ಉಡಿದಾರವನ್ನ ಹಾಕ್ತಾರೆ, ಸೊಂಟದ ದಾರವನ್ನ ಹಾಕ್ತಾರೆ. ಅದರ ಮೇಲೆ ಬರೀ ಕೌಪೀನದಲ್ಲಿ, ಆ ಕೌಪೀನದ ಮೇಲೆ ಉಟ್ಟುಕೊಳ್ಳಿಕ್ಕೆ ಅಂತ ಒಂದು ತುಂಡು ವಸ್ತ್ರವನ್ನ ಹಾಕಿಕೊಂಡು ಇರಬೇಕು. ಶಿಖೆಯನ್ನು ಬಿಟ್ಟಿರಬೇಕು, ದಂಡವನ್ನ ಕೈಯಲ್ಲಿ ಹಿಡ್ಕೊಂಡಿರ್ಬೇಕು, ಯಜ್ಞೋಪವೀತ ಧಾರಣೆಯನ್ನು ಮಾಡಿರ್ಬೇಕು. ಸಾಯಂಕಾಲದಲ್ಲಿ, ಪ್ರಾತಃ ಕಾಲದಲ್ಲಿ ಗುರುಗಳ ವಿದ್ಯಾಲಯ ನಡಿಲಿಕ್ಕೋಸ್ಕರವಾಗಿ ತಾವೇ ಭಿಕ್ಷೆಗೆ ಅಂತ ಹೋಗಬೇಕು, ಶಿಷ್ಯರು ಭಿಕ್ಷಾಟನೆಯನ್ನು ಮಾಡಬೇಕು.
ತಾವು ತಂದಂತಹ ಭಿಕ್ಷೆಯನ್ನ ಗುರುಗಳಿಗೆ ಕೊಡ್ಬೇಕು. ಗುರುಗಳು ಶಿಷ್ಯ ಎಲ್ಲ ಸರಿಯಾಗಿ ಕೆಲಸ ಮಾಡಿದ್ದಾನೆ, ಅವನ ಮೇಲೆ ಪ್ರೀತಿ ಇದೆ ಅಂತಂದ್ರೆ ಉಳಿಸಿ ಅವ್ರು ಏನು ಕೊಡ್ತಾರೋ ಅದನ್ನು ತಿನ್ನಬೇಕು. ಇವನು ಅಪರಾಧ ಮಾಡಿದ್ದಾನೆ, ಗುರುಗಳಿಗೆ ಇವನ ಮೇಲೆ ಕೋಪ ಬಂದಿದೆ, ಏನು ಕೊಡೋದಿಲ್ಲ ಅಂತಾದ್ರೆ ಏನೂ ಎದುರು ಮಾತನಾಡದೇನೆ, ಗುರುಗಳು ಕೊಟ್ಟಿಲ್ಲ ಅನ್ನೋದನ್ನ ಮನಸ್ಸಿನಲ್ಲಿ ಗಮನಿಸದೇನೆ ಗುರುಗಳು ಏನ್ ಮಾಡ್ತಾ ಇದ್ದಾರೋ ಸರಿ ಅಂತ ಒಪ್ಪಿಕೊಂಡು ಸುಮ್ಮನೆ ಇರ್ಬೇಕು. ಉಪವಾಸ ಇರ್ಬೇಕು. ಗುರುಗಳು ಅನುಮತಿಯನ್ನು ಕೊಡ್ಲಿಲ್ಲ ಅಂತಂದ್ರೆ ಉಪವಾಸ ಇರ್ಬೇಕು. ಅದಕ್ಕೆಲ್ಲ ಒಂದು ಕಥೆ ಇದೆ, ನಾಳೆ ಆ ಕಥೆಯನ್ನು ಹೇಳ್ತೇನೆ. ಅದನ್ನ ಶ್ಲೋಕದ ಮುಖಾಂತರವಾಗಿ ಗಮನಿಸೋಣ. ನಾರದ ಉವಾಚ ಬ್ರಹ್ಮಚಾರಿ ಗುರುಕುಲೆ ವಸೇದ್ದಾಂತೋ ಗುರೋರ್ಹಿತಂ ಆಚರೇದ್ದಾಸವನ್ನೀಚಃ ಗುರೌ ಸುದೃಢ ಸೌಹೃದಃ. ಬ್ರಹ್ಮಚಾರಿ ಗುರುಕುಲದಲ್ಲಿ ವಾಸ ಮಾಡ್ತಾ ಇರಬೇಕು. ದಾಂತಹ ಇಂದ್ರಿಯಗಳನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ಬೇಕು. ತಮ್ಮ ಮನೆಯಲ್ಲಿ ಹೇಗಿರ್ತೇವೋ ಆ ರೀತಿಯಾಗಿ ಇರುವಂತಹ ಮನೋಭಿಲಾಷೆಯನ್ನ ಅದುಮಿಟ್ಟುಕೊಳ್ಬೇಕು. ಅಷ್ಟೇ ಅಲ್ಲ, ಗುರೋರ್ಹಿತಂ ಆಚರನ್, ಯಾವ ಕೆಲಸಗಳನ್ನ ಮಾಡಿದರೆ ನನ್ನ ಗುರುಗಳಿಗೆ ಸಂತೋಷವಾಗತ್ತೋ ಆ ಕೆಲಸಗಳನ್ನು ಮಾಡ್ತೇನೆ ಅಂತ ಗುರುಗಳಿಗೆ ಹಿತವಾದ ಕೆಲಸವನ್ನು ಮಾಡಬೇಕು. ದಾಸವನ್ ನೀಚ, ದಾಸರು ಹೇಗೆ ಯಾವಾಗಲೂ ಬಾಗಿಕೊಂಡು ಇರ್ತಾರೋ ಆ ರೀತಿಯಾಗಿ ಇವನು ಕೂಡ ಬಾಗಿಕೊಂಡು ಗುರುಗಳು ಹೇಳುವ ಎಲ್ಲ ಕೆಲಸಗಳನ್ನ ಆಚರಣೆ ಮಾಡಬೇಕು. ಗುರುಗಳಿಗೆ ಹಿತವಾದದ್ದನ್ನ ಆಚರಿಸಬೇಕು. ಅಷ್ಟೇ ಅಲ್ಲ, ಗುರುಗಳಲ್ಲಿ ಅಪರಿಮಿತವಾದ ವಿಶ್ವಾಸವನ್ನು ಇಟ್ಟಿರಬೇಕು. ಗುರೌ ಸುದೃಢ ಸೌಹೃದ ಸಾಯಂ ಪ್ರಾತರುಪಾಸೀತ ಗುರುವಗ್ನ್ಯರ್ಕ ಸುರೋತ್ತಮಾನ್ ಸಂಧ್ಯೆ ಉಭೇತ ಯತವಾಗ್ ಜಪನ್ ಬ್ರಹ್ಮ ಸಮಾಹಿತಃ. ಪ್ರಾತಃ ಕಾಲದಲ್ಲಿ ಸಾಯಂಕಾಲದಲ್ಲಿ ಗುರುಗಳನ್ನ ಸೇವೆ ಮಾಡಬೇಕು. ಸೂರ್ಯದೇವರ ಆರಾಧನೆಯನ್ನು ಮಾಡಬೇಕು. ಸೂರ್ಯದೇವತೆಯನ್ನು ಉದ್ದೇಶಿಸಿಕೊಂಡು ಅರ್ಘ್ಯದಾನಾದಿಗಳನ್ನು ಮಾಡಬೇಕು. ನಾವು ಸಂಧ್ಯಾ ವಂದನೆಯಲ್ಲೆಲ್ಲ ಅರ್ಘ್ಯ ಪ್ರದಾನಾದಿಗಳನ್ನು ಮಾಡ್ತೇವಲ್ಲ, ಅದನ್ನು ಮಾಡಬೇಕು. ಸರ್ವೋತ್ತಮನಾದ ವಿಷ್ಣುವನ್ನ ಉಪಾಸನೆ ಮಾಡಬೇಕು. ಮೌನವಾಗಿ ಗಾಯತ್ರಿಯ ಸಾಧನೆಯನ್ನು ಮಾಡಿಕೊಳ್ಬೇಕು. ಗಾಯತ್ರಿ ಮಂತ್ರದ ಸಿದ್ಧಿಯನ್ನು ಪಡಿಬೇಕು. ಗಾಯತ್ರಿ ಮಂತ್ರದಲ್ಲಿರುವಂತಹದ್ದೇ ಅದು. ಧಿಯೋ ಯೋನಃ ಪ್ರಚೋದಯಾತ್, ಒಳ್ಳೆಯ ಸದ್ಬುದ್ಧಿ ನಮ್ಮ ಮನಸ್ಸಿನಲ್ಲಿ ತಲೆಯಲ್ಲಿ ಏರುವ ಹಾಗೆ ಮಾಡು ಅಂತ ಗಾಯತ್ರಿ ಶಬ್ದ ವಾಚ್ಯನಾದ ಪರಮಾತ್ಮನನ್ನ ನಿರಂತರವಾಗಿ ಧ್ಯಾನ ಮಾಡುವಂತ.
ವೇದಾಧ್ಯಯನ ಮಾಡಬೇಕು. ಗುರುಗಳು ಯಾವ ಸಂದರ್ಭದಲ್ಲಿ ಆಗ್ಲಿ, ಮಧ್ಯರಾತ್ರಿಯಲ್ಲಾಗ್ಲಿ, ಸಾಯಂಕಾಲದಲ್ಲಾಗ್ಲಿ, ಮಠ ಮಠ ಮಧ್ಯಾಹ್ನದಲ್ಲಿ ಆಗ್ಲಿ, ಬೆಳಗಾತ 4 ಗಂಟೆಗಾಗ್ಲಿ, ಯಾವುದೇ ಸಂದರ್ಭದಲ್ಲೂ ಅಧ್ಯಯನಕ್ಕೋಸ್ಕರ ಅಂತ ಕರೆದರೆ ಕ್ಷಣ ಮಾತ್ರವೂ ವಿಳಂಬವಿಲ್ಲದೇನೆ, ಮನಸ್ಸಿನಲ್ಲಿ ಬೇಸರವಿಲ್ಲದೇನೆ ಗುರುಗಳ ಬಳಿಯಲ್ಲಿ ಹೋಗಿ ಅಧ್ಯಯನವನ್ನು ಮಾಡಬೇಕು. ಛಂದಾಂಸ್ಯಧೀಯೇತ ಗುರೋಃ ಆಹೂತಶ್ಚ ಸುಯಂತ್ರಿತಃ ಉಪಕ್ರಮೇವ ಸಾನೇ ಚ ಚರಣೌ ಶಿರಸಾ ನಮೇತ್. ಪಾಠದ ಪ್ರಾರಂಭದಲ್ಲಿ ಮತ್ತು ಕೊನೆಯಲ್ಲಿ ಗುರುಗಳಿಗೆ ಭಕ್ತಿಪೂರ್ವಕವಾದ ನಮಸ್ಕಾರವನ್ನು ಮಾಡ್ತೇವೆ. ಮೇಖಲಾಜಿನ ವಾಸಾಂಸಿ ಜಟಾದಂಡಕ ಮಂಡಲೂನ್ ಬಿಭೃಯಾದುಪವೀತಂಚ ದರ್ಭಪಾಣಿರ್ಯಥೋದಿತಂ. ಬ್ರಹ್ಮಚಾರಿಯ ವಸ್ತ್ರಗಳ ನಿಯಮಗಳೇನಿದೆಯೋ, ಕೃಷ್ಣಾಜಿನ ಉತ್ತರೀಯಗಳನ್ನು ಇಟ್ಕೊಳ್ಳೋದು, ಜಟೆಯನ್ನು ಧರಿಸಿಕೊಳ್ಳೋದು, ಕಮಂಡಲಗಳನ್ನು ಹಿಡ್ಕೊಳ್ಳೋದು, ದರ್ಭೆಯ ಉಡದಾರವನ್ನ ಹಾಕಿಕೊಂಡಿರೋದು, ಉಪವೀತವನ್ನು ಧರಿಸಿಕೊಳ್ಳೋದು, ಇದೆಲ್ಲವನ್ನು ಮಾಡಬೇಕು. ಅಷ್ಟೇ ಅಲ್ಲ, ಸಾಯಂ ಪ್ರಾತಶ್ಚರೇದ್ ಭೈಕ್ಷಂ ಗುರವೇ ತನ್ಯವೇದಯತ್ ತನ್ನಿವೇದಯತ್ ಭುಂಜೀತ ಯದ್ಯನುಜ್ಞಾತೋ ನೋ ಚೇದುಪವಸೇತ್ ಕ್ವಚಿತ್. ಗುರುಗಳು ಇವನಿಗೆ ಭೋಜನ ಮಾಡು ಅಂತ ಇವನು ಹೋಗ್ತಾನೆ. ಭಿಕ್ಷಾಟನೆಯನ್ನು ಮಾಡೋದೇ ಇವನ ಕರ್ತವ್ಯ. ನಾವು ಉಪನಯನದ ಒಂದು ದಿವಸದ ಕಾಲ ಅಲ್ಲೇ ಎಲ್ಲಿ ಉಪನಯನ ಆಗ್ತಾ ಇರುತ್ತೋ ಅಲ್ಲಿ ಒಂದ್ ದಿವಸ ಯಾವ್ದೋ ಒಂದು ಜೋಳಿಗೆಯನ್ನು ಕೊಟ್ಟು ನಿರ್ದಿಷ್ಟರಾದಂತಹ ಒಂದು 4 ಜನರ ಹತ್ರ ಭವತಿ ಭಿಕ್ಷಾಂದೇಹಿ ಅಂತ ಹೇಳು ಅಂತಂತಾರೆ. ಆಯ್ತು ಅಂತ ಹೇಳ್ತೇವೆ, ಆಯ್ತು, ಅಷ್ಟಕ್ಕೆ ನಮ್ಮ ಭಿಕ್ಷಾಟನೆ ಮುಗಿದು ಹೋಯ್ತು. ಆದ್ರೆ ಆ ರೀತಿಯಾಗಲ್ಲ, ಹೊರತಾಗಿ ಎಲ್ಲರ ಬಳಿಯಲ್ಲೂ ಕೂಡ ಭಕ್ತಿಯಿಂದಾಗಿ ಪ್ರತಿನಿತ್ಯದಲ್ಲೂ ಕೂಡ ಭಿಕ್ಷಾಟನೆಗೆ ಅಂತ ಹೋಗಬೇಕು. ಭಿಕ್ಷಾಟನೆಗೆ ಅಂತ ಹೋಗಿ ಅಷ್ಟಕ್ಕೆ ಬಿಡೋದಲ್ಲ, ಗುರುಗಳಿಗೆ ತಂದು ಒಪ್ಪಿಸಬೇಕು. ತಾನೇ ಮೊದಲಿಗೆ ಭೋಗಿಸಿ ಊಟ ಮಾಡ್ಲಿಕ್ಕೆ ಅಂತ ಮತ್ತೆ ಆಮೇಲೆ ಗುರುಗಳಿಗೆ ಕೊಟ್ರಾಯ್ತು ಅಂತ ಬಿಡೋದಲ್ಲ. ಮೊದಲಿಗೆ ಎಲ್ಲರಿಗೂ ಕೂಡ ಭಿಕ್ಷೆಯನ್ನ ಬೇಡಿ ಬಂದಂತಹ ಸಂಪತ್ತನ್ನ ಗುರುಗಳ ಬಳಿಯಲ್ಲಿ ಇಡಬೇಕು. ಗುರುಗಳು ತಮ್ಮ ವಿದ್ಯಾಲಯದಲ್ಲಿರುವಂತಹ ಎಲ್ಲರಿಗೂ ಕೊಡ್ತಾರೆ. ಇವನೇನೋ ತಪ್ಪು ಮಾಡಿದ್ದಾನೆ ಅಂತಾದ್ರೆ ಬೇಡ ಅಂತ, ನೀ ಊಟ ಮಾಡೋದು ಬೇಡ ಹೋಗು ಅಂತ ಹೇಳಿದ್ರೆ ಮರು ಮಾತನಾಡದೇನೆ ಉಪವಾಸ ಹಾಗೆ ಇರ್ಬೇಕೇ ಹೊರತಾಗಿ ಮುಚ್ಚು ಮರೆಯಿಂದ ಏನನ್ನೋ ಭೋಗಿಸಿ ಬಿಡೋದಲ್ಲ.
ಒಳ್ಳೆ ಶೀಲವನ್ನು ಇಟ್ಟುಕೊಂಡಿರ್ಬೇಕು, ಮಿತವಾದ ಆಹಾರವನ್ನ ಭೋಗ ಮಾಡ್ತಾ ಇರ್ಬೇಕು. ಯಾಕೆ ಅತಿಯಾದ ಭೋಜನವನ್ನು ಮಾಡ್ತಾ ಇದ್ರೆ ನಿದ್ರೆ ಬರುತ್ತೆ, ಶರೀರದಲ್ಲಿ ಜಾಡ್ಯ ಬರುತ್ತೆ. ಹೊಟ್ಟೆ ತುಂಬಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ಆಹಾರವನ್ನ ಊಟ ಮಾಡ್ಬೇಕು. ಆಯುರ್ವೇದದಲ್ಲಿ ಒಂದು ಮಾತಿದೆ, ಊಟದಿಂದ ಏಳ್ಬೇಕಾದ್ರೆ ಇನ್ನೂ ಸ್ವಲ್ಪ ಹೊಟ್ಟೆ ಹಸಿವಿದೆ ಅಂತ ಅಂದುಕೊಂಡೇ ಊಟದಿಂದ ಏಳ್ಬೇಕು, ಅಷ್ಟೇ ಊಟ ಮಾಡ್ಬೇಕು. ಅದಕ್ಕಿಂತ ಅತಿಯಾಗಿ ಊಟ ಮಾಡಿದರೆ ಅದು ಆರೋಗ್ಯಕ್ಕೆ ಅಹಿತವಾಗುತ್ತೆ. ಶರೀರಕ್ಕೆ ತಾತ್ಕಾಲಿಕವಾಗಿ ಹೊಟ್ಟೆ ತುಂಬಿತು ಅಂತ ಅನ್ನಿಸಿದರೂ ಕೂಡ ಅತಿಯಾದ ಶ್ರಾಂತಿಯನ್ನ, ಆಯಾಸವನ್ನು ತಂದು ಕೊಡುತ್ತೆ, ಪಚನ ಕ್ರಿಯೆಯಲ್ಲಿ ವ್ಯತ್ಯಾಸವಾಗತ್ತೆ, ಆರೋಗ್ಯ ದೃಷ್ಟಿಯಿಂದ ಬಹಳ ಅನರ್ಥ ಇದೆ. ಎದ್ದಾಗ ಸಾವಕಾಶವಾಗಿ ಊಟ ಮಾಡಿ ಅಂತ ಹೇಳ್ತಾರ, ನಿಧಾನವಾಗಿ ಊಟ ಮಾಡಿ ಅಂತ ಅಂದಿದ್ದಾರೆ ಅಂತ ನಾವು ಅನ್ಕೊಂಡು ಬಿಡ್ತೇವೆ. ಅದಕ್ಕರ್ಥ ಹೊಟ್ಟೆಯಲ್ಲಿ ಸ್ವಲ್ಪ ಸ್ಪೇಸ್ ಇಟ್ಟುಕೊಂಡು ಊಟ ಮಾಡಿ. ನೀವು ಊಟ ಮಾಡಿದ ಮೇಲೆ ಕಂಠಮಟ್ಟ ತಿನ್ನೋದಲ್ಲ, ಅವಕಾಶವನ್ನು ಇಟ್ಟುಕೊಂಡು ಸ್ವಲ್ಪ ಖಾಲಿ ಸ್ಪೇಸ್ ಇರಬೇಕು, ಹಾಗಿಟ್ಟುಕೊಂಡು ಊಟ ಮಾಡಿ ಅಂತ ಅರ್ಥ. ಅದು ಆರೋಗ್ಯಕರವಾದಂತಹ ಭೋಜನದ ಲಕ್ಷಣ. ಶ್ರದ್ಧಾದಾನ, ಗುರುಗಳಲ್ಲಿ ಗುರುಪತ್ನಿಯರಲ್ಲಿ ಚತುರನಾಗಿರ್ಬೇಕು, ಶ್ರದ್ಧೆ ಇರಬೇಕು. ಆ ಗುರುಕುಲದಲ್ಲಿ ಗುರುಗಳ ಪತ್ನಿ ಇರ್ತಾರೆ, ಗುರುಗಳ ಪುತ್ರಿಯರಿರ್ತಾರೆ, ಇವರು ಎಲ್ಲರ ಜೊತೆಯಲ್ಲಿ ಎಷ್ಟು ಬೇಕೋ ಅಷ್ಟೇ ವ್ಯವಹಾರ ಇರಬೇಕು. ಅತಿಯಾಗಿ ಆ ಗುರುಕುಲದಲ್ಲಿ ಎಲ್ಲರ ಅತಿಯಾದ ಸಲುಗೆಯನ್ನ ಬೆಳೆಸಿಕೊಂಡಿರಬಾರದು ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ಅನೇಕ ಬ್ರಹ್ಮಚಾರಿಯ ಧರ್ಮಗಳನ್ನ ಮುಂದೆ ಹೇಳ್ತಾರೆ. ನಂತರದಲ್ಲಿ ಗೃಹಸ್ಥರ, ವಾನಪ್ರಸ್ಥರ, ಸನ್ಯಾಸಿಗಳ ಧರ್ಮವನ್ನು ಕೂಡ ನಿರೂಪಣೆ ಮಾಡ್ತಾರೆ. ಅದು ಏನು ಅಂತ ಮತ್ತೆ ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಇಷ್ಟಕ್ಕೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಅನೇನ ಭಾವಿ ಯತ್ ಪುಣ್ಯಂ ತೇನ ಪ್ರೀಣಾತು ಕೇಶವಃ. ಹರಯೇ ನಮಃ.